ಹಾ, ಫುಲ್ ಗಾಜಿನ ಮನೆ. ಹಾ ಪುಟ್ಟ ನಡು ನಡು ಸೆಂಟ್ರು. ಇಲ್ಲಿ ಇಲ್ಲಿ ಅಂಕಲ್ ರೆಡಿ ಫೋಟೋ. ಒಂದ್ ನಿಮಿಷ ಒಂದ್ ನಿಮಿಷ ಹಂಗೆ ಇರಿ, ಹಂಗೆ ಇರಿ. ಹಲೋ ಹಲೋ ಸೈಡ್ ಮಾ, ಒಂದ್ ನಿಮಿಷ ಪ್ಲೀಸ್. ಅಣ್ಣ ಇಲ್ಲ, ಓನ್ಲಿ ಪ್ರಿಂಟ್ಔಟ್ ಅಷ್ಟೇ, ಸಾಫ್ಟ್ ಕಾಪಿ ಯಾರಿಗೂ ಕೊಡೋಕ್ಕಾಗಲ್ಲ. ಅಮ್ಮ ನೀವಿಬ್ರು ಇಲ್ಲಿ ನೋಡ್ಬೇಕು ಕ್ಯಾಮ್ರಾ ಕಡೆ. ಪುಟ್ಟಣ್ಣ ನೋಡ್ತಾನೆ ಬಿಡಿ, ಸಖತ್ತಾಗಿ ನೋಡ್ತಾನೆ. ಒನ್ ಟೂ ತ್ರೀ ನೆಕ್ಸ್ಟ್ ಅಮ್ಮ. Smile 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 smile. Done. Puttanna ready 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 done. ಅಮ್ಮ ಸಖತ್ತಾಗಿದೆ ತಗೊಳ್ರಿ. ಸೂಪರ್ ಬಂದಿದ್ದೀರಾ, ಸೂಪರ್ ಬಂದಿದ್ದೀರಾ.
ಒಟ್ಟು ನಾಲ್ಕು ವ್ಯೂ. ಒಂದು ಈ ವ್ಯೂ ಇರುತ್ತೆ, ಗಾರ್ಡನ್ ವ್ಯೂ ಒಂದು, ಅದು ಬಿಟ್ಟರೆ glass house,
ಹಾ, ಗಾರ್ಡನ್ ವ್ಯೂ. ಹಾ, ಗ್ಲಾಸ್ ಹೌಸು, the flower ಕಡೆ Japanese garden, Japanese garden this location,
Japanese garden location, Ooty view ಇದು.
Ooty view. ಹಾ, this one.
ಹ್ಞೂ ಯಾವ್ದು ಜಾಸ್ತಿ ಕೇಳ್ತಾರೆ ಬಂದವರು? ಗ್ಲಾಸ್ ಹೌಸೇ ಜಾಸ್ತಿ ಕೇಳ್ತಾರಾ?
ಒಬ್ಬೊಬ್ರು ಗ್ಲಾಸ್ ಹೌಸ್ ಕೇಳ್ತಾರೆ. ಇದು ಲ- ಈ ಲೊಕೇಶನ್ ಇದೆಯಲ್ಲ, ಆ, ಅದನ್ನು ಫ್ಲಾ ಇದು ಗಾರ್ಡನ್ ವ್ಯೂ, ಇದು ಚೆನ್ನಾಗಿ ಬರ್ತದೆ ಫೋಟೋಗೆ.
ಹಾಂ ಹಾಂ ಚೆನ್ನಾಗಿ ಬರುತ್ತೆ. ಸೊ ಜಾಸ್ತಿ garden view plus glass ಹೌಸೇ ಜಾಸ್ತಿ.
glass house ಅದು ತೋರ್ಸಿದ್ರೇನೆ ಅವ್ರಿಗೆ ಗೊತ್ತಾಗೋದು.
ಹ್ಞೂ ಹ್ಞೂ ಕರೆಕ್ಟ್.
ಫೋಟೋ ಫೋಟೋ ಅಂದ್ರೆ ಗೊತ್ತಾಗಲ್ಲ.
ಇದು ಫೌಂಟೇನ್ ವ್ಯೂ ಹಿಂದೆಗಡೆ, garden view ಈ ಥರ ಬರುತ್ತೆ.
ಇದು ಇದು garden view, garden and fountain.
ಹ್ಞೂ Glass house ಈ ಥರ ತೆಗಿತೀರ.
This is the glass house. ಹಾಂ, this is ಇದು glass house corner view. This one
ಹಾಂ,
corner, ಎರಡು Corner view.
glass house corner view. Okay. ಇದು ಯಾರು ಯಾರೋ ರ್ಯಾಂಡಮ್ ಕಸ್ಟಮರ್ದು ಫೋಟೋ ಇಟ್ಕೊಂಡಿರೋದ ನೀವು ಅದು?
ಹೌದೌದು,
ಓಕೆ. ಇಬ್ಬರು ನೀವಿಬ್ಬರು ಒಟ್ಟೊಟ್ಟಿಗೆ ನಿಂತಿರ್ತೀರಲ್ಲ?
ಪಬ್ಲಿಕ್ ಬರ್ತಾರಲ್ಲ, ಯಾರು ಬೇಕೋ ಅವ್ರು ತಗೊಳ್ಳಿ.
ಹಾಂ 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 ಕಾಂಪಿಟೇಷನ್ ಏನಾಗಲ್ಲ ನಿಮಗೆ?
ಎಲ್ಲ ಅಡ್ಜಸ್ಟ್ಮೆಂಟ್ ಇದು ಮಾಡ್ಕೊಂಡು ಹೋಗ್ಬೇಕಾ, ಕಾಂಪ್ರೆ ಇದು ಮಾಡೋಕ್ಕಾಗಲ್ಲ.
ಹೌದು
ಇಲ್ಲಿ ಒಂದು ತಗೋಬೇಕು, ಇಲ್ಲಾಂದ್ರೆ ಗ- ಗಲಾಟೆ ಮಾಡ್ಕೊಂಡ್ರೆ ನ್ಯೂಸೆನ್ಸ್ ಆಯ್ತಲ್ವ.
ಹೌದೌದು, ಬರೋದು ಬರೋಲ್ಲ ಕೊನೆಗೆ. ಏನು ಗ್ಲಾಸ್ ಹೌಸ್ ಸುತ್ತಾನೆ ನಾಲ್ಕು ಜನ ನಿಲ್ತೀರ ಹಂಗಾರೆ?
ನಾವು ಇಲ್ಲೇ ಇರ್ತೀವಿ. ನಾವು ಅಲ್ಲೊಬ್ರು ನಾರಾಯಣ ಅಂದ್ಬಿಟ್ಟು ಕೂತಿರ್ತಾರೆ.
ಹಾಂ ಹಾಂ ಹಾಂ
ಆ ಮೆಟ್ಟಿಂದ ಮುಂದೆ ಹೋದ್ರೆ ಆ ಇದಿದೆಯಲ್ಲ ಯಾವ್ದು, ಆ, ಇಲ್ಲಿ ಒಬ್ರು ಈ ಈ ರೆಡ್ ಇದು ಬಾಕ್ಸ್ ಇದೆಯಲ್ಲ ನೋಡಿ ಅಲ್ಲಿ ಗ್ರೀನ್ ಬಾಕ್ಸ್, ಅಲ್ಲೊಬ್ರು, ಅಲ್ಲೇ ಆ ಮರದ ಹತ್ರ ಅಲ್ಲೊಂದು ಬಾಕ್ಸ್ ಇದೆಯಲ್ಲ ಅಲ್ಲೊಬ್ರು ಇರ್ತಾರೆ.
ಬೆಟ್ಟದ ಹತ್ರ. ಹಾಂ ಹಾಂ ಹ್ಞೂ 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 ಒಟ್ಟು ಹನ್ನೊಂದು ಜನ ನೀವಿಲ್ಲಿ.
ಗಡಿಯಾರದ ಹತ್ರ ಒಬ್ರು ಇರ್ತಾರೆ, ಬಾಬು ಅಂದ್ಬಿಟ್ಟು.
ನಮಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸೆವೆಂಟಿ ಏಯ್ಟಿ ಪರ್ಸೆಂಟ್ ಹೋಯ್ತು ಮೊಬೈಲ್ಗಳು ಬಂದಮೇಲೆ ಬಂದಮೇಲೆ ಅದಕ್ಕೆ ಮುಂಚೆ ಫೋಟೋಗ್ರಫಿಗೆ ವ್ಯಾಲ್ಯೂ ಇತ್ತು, ಬೆಲೆ ಇತ್ತು, ಫೋಟೋಗ್ರಫಿ ಕೆಲಸಗಳು ನಡೀತಾ ಇತ್ತು.
ಹಾಂ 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 ಮೊಬೈಲ್ಗಳು ಬಂದಮೇಲೆ ಹ್ಞೂ ಹ್ಞೂ
ಈಗ ಮೊಬೈಲ್ಗಳು ಬಂದಮೇಲೆ ನಮಗೆ ಏಯ್ಟಿ ಪರ್ಸೆಂಟು ಎಲ್ಲ ಕಂಪಲ್ಸರಿ ಮೊಬೈಲ್ ಇಲ್ದಿರೋ ಮನುಷ್ಯನೇ ಇಲ್ವಲ್ಲ.
ಎಲ್ಲ ಪ್ರತಿಯೊಬ್ರು ಕೇಳಿದ್ರೆ ನಮ್ಗೆ ಇದು ಇದು ಮಾಡ್ತಾರೆ,
ಹೌದು.
ಹಾಂ, ಐಫೋನ್ ಇದೆ ಅಂತಾರೆ.
ಏಯ್ ಏಯ್ ಚಾಲೀಸ್ ಹಜಾರ್ ಕಾ ಫೋನ್, ಏಕ್ ಲಾಖ್ ಕಾ ಫೋನ್, ತುಮಾರ ಕಾ ಫೋಟೋ ಕಿತ್ನೆ ಅಂತ ಈ ತರ ನಮ್ಗೆ ಕಿಂಡಲ್ ಮಾಡ್ತಾರೆ.
ಹಾಂ ಹಾಂ ಹಾಂ
ಏನು ಮಾಡೋಕ್ಕಾಗಲ್ಲ.
ಹೌದು.
ಹಾಂ, ready. Okay, one two three, ಹಂಗೆ ಇರಬೇಕು, ಅಲ್ಲಾಡಬಾರ್ದು. ಸೂಪರ್. ನೆಕ್ಸ್ಟು ಬೇರೆ ಯಾರ್ದು ಮೊಬೈಲ್ ನಾವು ತೆಗಿಯೋಕ್ಕಾಗಲ್ಲ ಸರ್, ಬೇರೆ ಯಾರು ತೆಗಿಬೇಕು? ಅಣ್ಣ ನೀವು ತೆಗಿ ಬರ್ರಿ ಅಣ್ಣ, ನಾವು ಬ್ಯುಸಿ ಇದೀವಿ ಅಣ್ಣ, ಮೊಬೈಲ್ಗಳು ತೆಗಿಯೋಕ್ಕಾಗಲ್ಲ, ಟೈಮ್ ಇಲ್ಲ
ತಿಳುವಳಿಕೆ ಇರೋರು, ಏ ನಮ್ಮ ಮೊಬೈಲ್ ಡಿಲೀಟ್ ಆಯ್ತು ತೆಗೀರಿ ನೀವು ಒಂದು ನಿಮ್ ಪ್ರೊಫೆಷನಲ್
ಹ್ಞೂ ಹ್ಞೂ
ಅಂತಾರೆ ಯಾರೋ ಒಬ್ಬೊಬ್ರು.
ಅಂತ ತೆಗಿಸ್ತಾರೆ ಸರ್.
ಹಾಂ
ಅಂತ ಈಗ ನಮ್ಗೆ ಅಷ್ಟು ಇದ್ರು
ಅಂಥವ್ರಿಂದಾನೇ ನಡೀತಾ ಇರೋದು ಈಗ ನಮ್ಮ ಜೀವನ. ಮೊಬೈಲ್ ಇದ್ರೂ
ಹಾಂ
ತೆಗಿಸ್ತಾರೆ. ನಮ್ದು ಡಿಲೀಟ್ ಆಯ್ತು ಬಪ್ಪ ಚೆನ್ನಾಗ್ ಬರಲ್ಲ, ನಿಮ್ದು ನೀವು ಪ್ರೊಫೆಷನಲ್ ಚೆನ್ನಾಗಿ ತೆಗಿತಾರೆ, ನಿಮ್ಗೆ ಗೊತ್ತಿರ್ತದೆ, ಅನುಭವಿಸ್ತಾರೆ ಅಂದ್ಬಿಟ್ಟು ತೆಗಿಸ್ತಾರೆ.
ಯಾರಾದ್ರೂ ಒಬ್ರು ಅವ್ರು ಫೋಟೋಗ್ರಾಫರು
ಓಕೆ.
ತೆಗೆಸೋರು ಇದ್ದಾರೆ, ಅವ್ರು ನಂಬ್ಕೊಂಡೆ ನಾವು ಜೀವನ ಕಳೀತಾ ಇದ್ದೀವಿ.
ಜೀವನ ಮಾಡಿ.
ಜೀವನ ಕಳೀತಾ ಇದ್ರಿ. ಹಾಂ
ನಮ್ಮ ಹೆಸರು ಸೂರ್ಯಪ್ರಕಾಶ್ ಅಂತ,
ಹಾಂ
ನನ್ನ ನನ್ನ ಹೆಸರು ರಾಮಚಂದ್ರ ಅಂದ್ಬಿಟ್ಟು.
ಇವ್ರ ಹೆಸರು.
ಓಕೆ.
ನಾವು ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಇದ್ದೀವಿ.
ಹಾಂ
ನಾವೊಂದು ಇಪ್ಪತ್ತೈದು ವರ್ಷ ಆಯ್ತು.
ಹಾಂ ಇಪ್ಪತ್ತೈದು ವರ್ಷ ಆಯಿತು. ಹಾಂ
ಬೆಳಗ್ಗೆ ಹತ್ತು ಗಂಟೆ ಬರ್ತೀವಿ, ಸಂಜೆ ಆರು ಗಂಟೆವರೆಗೆ ಇರ್ತೀವಿ.
ಒಂದು ಮೂವತ್ತೆರಡು ವರ್ಷ,
ಓಕೆ.
ಆರು ಆರೂವರೆ ತನಕ ಇರ್ತೀವಿ ಸರ್, ಕತ್ಲಾಗೋ ತನಕ.
ಹಾಂ ಹಾಂ ಹಾಂ
ನಮ್ಮದು ಇದು ಜರಗನಹಳ್ಳಿ.
ನಾವು ಮಾಗಡಿ ರೋಡ್
ಮಾಗಡಿ ರೋಡಿಂದ ಬರೋದು.
ವೆಂಕಟೇಶ್ ಅಂತ.
ವೆಂಕಟೇಶ್ ಅಂತ. ನೀವು ಎಷ್ಟು ವರ್ಷದಿಂದ ಕೆಲಸ?
ನಾವು ಮೂವತ್ತು ವರ್ಷ ಆಯ್ತು.
ಮೂವತ್ತು ವರ್ಷ ಆಯ್ತು ಇಲ್ಲಿ. ಸರಿ. ಆಮೇಲೆ ಇಲ್ಲಿ ಫೋಟೋಗ್ರಫಿಗೆ ಬರೋಕ್ಕೆ ಮುಂಚೆ ಏನು ಮಾಡ್ತಿದ್ರಿ ಸರ್ ನೀವು?
ಇಲ್ಲೇ ಲಾಲ್ಬಾಗಲ್ಲೇ ಇದ್ದ ಸರ್ ನಾವು.
ಲಾಲ್ಬಾಗಲ್ಲೇ ಇದ್ದೀರಾ?
ಲಾಲ್ಬಾಗಲ್ಲೇ ಬೇರೆ ಯಾವ ಬಿಸ್ನೆಸ್ಗಳು ಮಾಡ್ಕೊಂಡು ವ್ಯಾಪಾರಗಳು ಮಾಡ್ಕೊಂಡಿದ್ದ.
ಹಾಂ ಹಾಂ
ಈ ಸೈಟ್ಸ್ ಇನ್ ಫೋಟೋಗಳು ಮಾಡ್ತಾ ಇದ್ದ ಅವಾಗ ಟೂರಿಸ್ಟ್ಗೆ.
ಹಾಂ ಹಾಂ ಏನಂದ್ರೆ ಸೈಟ್
ಇದು ಪೋಸ್ಟ್ ಕಾರ್ಡ್ ಅಂತ ಬರೋದು,
ಕಾರ್ಡ್ ಬರೋದಲ್ಲ, ಪೋಸ್ಟ್ ಕಾರ್ಡ್ ಆ
ಪೋಸ್ಟ್ ಕಾರ್ಡ್ ಬರ್ತಾಯಿತ್ತು. ಹಾಂ
ಪೋಸ್ಟ್ ಕಾರ್ಡ್ ಬರ್ತಾ ಇತ್ತು, ಸೈಟ್ಸ್ ಇನ್
ಸೀನ್ರಿದು
ಹಾಂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಫೋಟೋಗಳು.
ಹಾಂ
ಅವಾಗ್ಲಿಂದಾನೇ ಟೂರಿಸ್ಟ್ಗೋಸ್ಕರ ಕೆಲಸ ಮಾಡಿರೋದು ಸರ್ ನಾವು.
ಹಾಂ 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 ಹಾಂ
ಸುಮಾರು ಒಂದು ಆ ಥರ ಲೆಕ್ಕ ಹಾಕೊಂಡ್ರೆ ಒಂದು ನಲ್ವತ್ತು ನಲ್ವತ್ತೈದು ವರ್ಷನೇ ಆಗೋಯ್ತು.
ಹಾಂ
ಅವೆಲ್ಲ ಮಾಡ್ಕೊಂಡಿದ್ದು. ಆಮೇಲೆ ಫೋಟೋಗ್ರಫಿ
ಫೋಟೋಗ್ರಫಿಗೆ ಬಂದ್ರಿ. ಓಕೆ, ಸರಿ.
ಇದಕ್ಕೆ ಬಂದು ಮೂವತ್ತು ವರ್ಷ ಆಯ್ತು.
ಹಾಂ
ಅದೇ ಒಂದು ಹತ್ತು ವರ್ಷ ಹನ್ನೆರಡು ವರ್ಷ ಅದನ್ನ ಮಾರಿದ್ವಿ.
ಓಕೆ.
ಅದು ಟೂರಿಸ್ಟ್ ಕೆಲಸನೇ ಅದು, ಇದು ಟೂರಿಸ್ಟ್ ಕೆಲಸ.
ಹೌದೌದು. ಪೋಸ್ಟ್ ಕಾರ್ಡ್ಗಳಿಗೆ ಡಿಮ್ಯಾಂಡು ಹೊರಟೋಯ್ತು ಆಮೇಲೆ ಆಮೇಲೆ
ಆ
ಹೊರಟೋಯ್ತು ಸರ್ ಇವಾಗ ಎಲ್ಲ
ಎಲ್ಲ.
ಆಗಿತ್ತು ಸಾ, ಆವಾಗಿತ್ತು ಸರ್.
ಫೇಸ್ಬುಕ್ ಅಲ್ಲಿ ಅದು ಇದು ಹೊಡೆದ್ರೆ ಎಲ್ಲ ಬಂದ್ಬಿಡುತ್ತೆ.
ಹಾಂ
ಇವಾಗ ಯಾರು ಕೇಳಲ್ಲ, ಮೊಬೈಲ್ಗಳಲ್ಲೇ ಬಂದ್ಬಿಡ್ತಲ್ಲ ಸರ್, ಎಲ್ಲ
ಹೌದು ಹೌದೌದು.
ಇವಾಗ ಮೊಬೈಲ್ ಹೊಡೆದ್ರೆ ಅದರಲ್ಲೇ ಎಲ್ಲ ಬಂದ್ಬಿಡುತ್ತೆ
ಸೈಡ್ಸಿನ ಒತ್ತಿದ್ರೆ ಸಾಕು.
ಒರಿಜಿನಲ್ಲೇ ಬರ್ತದಲ್ಲ,
ಹಿಸ್ಟ್ರಿಗಳು,
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ವಿಧಾನಸೌಧ, ಹೈಕೋರ್ಟು, ಮ್ಯೂಸಿಯಮ್ಮು ಎಲ್ಲ ಬಂದ್ಬಿಡ್ತಲ್ಲ, ಇಸ್ಕಾನ್ ಟೆಂಪಲ್ ಎಲ್ಲ ಬಂದ್ಬಿಡುತ್ತೆ.
ಹೌದೌದೌದು. ಅದೇ ಆನ್ಲೈನ್ ಡೇಟಾ ಎಲ್ಲ ಬರೋಕ್ಕೆ ಮುಂಚೆ ಈ ಪೋಸ್ಟ್ ಕಾರ್ಡ್ಗಳಿಗೆ ವ್ಯಾಲ್ಯೂ ಇತ್ತು ಆ್ಯಕ್ಚುಲಿ.
ಪೋಸ್ಟ್ ಕಾರ್ಡ್ಗಳು ವ್ಯಾಲ್ಯೂ ಇತ್ತು, ವ್ಯಾಲ್ಯೂ
ವ್ಯಾಲ್ಯೂ ಟು ವ್ಯಾಲ್ಯೂ ಇತ್ತು.
ಆಮೇಲೆ ಆ ಪೋಸ್ಟ್ ಕಾರ್ಡಲ್ಲಿ ಡೀಟೇಲ್ಸ್ ಕೂಡ ಕೊಡ್ತಿದ್ರು ಆ ಪ್ಲೇಸ್ ಬಗ್ಗೆ. ಈಗ ಗ್ಲಾಸ್
ಹೌದು.
ಹೌದು, ಹಿಂದೆ ಎಲ್ಲ ಇತ್ತು.
ಹೌಸ್ ಅಂದರೆ ಗ್ಲಾಸ್ ಹೌಸ್ ಹಿಸ್ಟ್ರಿ ಬರ್ದಿರ್ತಿದ್ರಿ.
ಸ್ಕೂಲ್ಗಳಿಂದನೂ ನಮ್ಗೆ ಬೇಡಿಕೆಗಳು ಬರೋದು.
ಹೌದು.
ಸ್ಕೂಲಿಂದಾನು ಈ ತರ ಪೋಸ್ಟ್ ಕಾರ್ಡ್ ತೊಗೊಂಡ್ ಬನ್ನಿ ಅನ್ನೋವಾಗ ಇಲ್ಲಿಗೆ ಬರೋರು ನಮ್ಮ ಹತ್ರನೇ.
ಹಾಂ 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 ಕರೆಕ್ಟ್. ನಾನು ನಮಗೂ ನೆನಪಿದೆ, ನಾವು ಚಿಕ್ಕ ಮಕ್ಕಳಿದ್ದಾಗ ಪೋಸ್ಟ್ ಕಾರ್ಡ್ಗಳು ಕಲೆಕ್ಟ್ ಮಾಡ್ತಾ ಇದ್ವಿ
ತಂದೆ ತಾಯಿದ್ರು ಮಕ್ಕಳಿಗೆ. ಹೌದು ಹೌದು
ಹೌದು ಹೌದು ಹೌದು.
ಬೆಂಗಳೂರಲ್ಲಿ ಬೇರೆ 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 ಪ್ಲೇಸ್ಗಳ ಬಗ್ಗೆ ತಿಳ್ಕೊಬೇಕಂತಂದ್ರೆ.
ಹೌದು ಹೌದು. ಇಲ್ಲಿ ಬೆಂಗಳೂರು, ಇಲ್ಲಿ lalbagh ಬರೋರು ಅವಾಗ.
ಆ ಥರ ಇತ್ತು. ಹೌದೌದು, ಇಲ್ಲೇ ಕಲೆಕ್ಟ್ ಮಾಡ್ಕೋಬೇಕು.
ಹೌದು
ಕರೆಕ್ಟ್.
ಸರ್. ಅದು ಮೊಬೈಲ್ ಬಂದ್ಮೇಲೆನೆ
ಎಲ್ಲ ಮೊಬೈಲ್ ಬಂದ್ಮೇಲೆ ಕಮ್ಮಿ ಆಗೋಯ್ತು ಎಲ್ಲ ಒಂದು
ಹಾಂ ಹಾಂ ಹಾಂ
ಹದಿನೈದು ಇಪ್ಪತ್ತು ವರ್ಷ ಆಯ್ತು.
ಕಡೆಯಿಂದ ನಮಗೆ
ಓಕೆ.
ಮೊಬೈಲ್ ಬಂದ್ಮೇಲೆನೆ ಫೋಟೋಗ್ರಫಿ ಪ್ರಾಬ್ಲಮ್ ಆಗಿದೆ.
ಕಮ್ಮಿ ಆಗಿದೆ. ಅದಕ್ಕೆ ಮುಂಚೆ ಡಿಮ್ಯಾಂಡ್ ಇತ್ತು, ಹ್ಞೂ ನಾ ನಡಿ ನಡೀತಿತ್ತು ನಮ್ಮ ಜೀವನಗಳು.
ಹಾಂ
ನಾವು ಇಷ್ಟೊತ್ತಿಗೆ ಬಂದ್ರೆ ನಿಂತ್ಕೊಳಕ್ ಬಿಡ್ತಾ ಇರ್ಲಿಲ್ಲ ನಮಗೆ.
ಓಕೆ. ಹಾಂ
ಇವಾಗ ನಾವು ನಿಂತ್ಕೊಂಡಿರ್ಬೇಕಷ್ಟೇ. ಹಂಗಾಗಿ.